ಮಾಗಡಿ ಪಟ್ಟಣದ ಎನ್ಇಎಸ್ ಬಡಾವಣೆಯಲ್ಲಿರುವ ರಾಗಿ ನೋಂದಣಿ ಕೇಂದ್ರಕ್ಕೆ ಶಾಸಕರು ಭೇಟಿ ಕೊಟ್ಟು ಅಲ್ಲಿನ ರೈತರ ಸಮಸ್ಯೆಗಳನ್ನು ಆಲಿಸಿದರು. ಜಿಲ್ಲಾಧಿಕಾರಿಗಳೊಂದಿಗೆ ಫೋನಿನ ಮುಖಾಂತರ ಚರ್ಚಿಸಿ ಕುದೂರಿನಲ್ಲಿ ರಾಗಿ ನೋಂದಣಿ ಕೇಂದ್ರವನ್ನು ತೆರೆಯಲು ಅಧಿಕಾರಿಗಳಿಗೆ ಸೂಚಿಸಿದರು.
ಅದೇ ಟಾಸ್ಕ್ ಫೋರ್ಸಲ್ಲಿ ಪರ್ಮಿಷನ್
ಮಾಡಿದ್ರು.
ಕುದೂರು ತಿಪ್ಸಂದ್ರದಿಂದ ಒಂದು ಮಾಡ್ಕೊಂಡು ಯಾರು ಟಾಸ್ಕ್ ಫೋರ್ಸ್ ಏನು ಯಾರದು ಯಾರು ಪರ್ಮಿಷನ್
ತಗೊಂಡು ಮಾಡೋಣ ಸರ್. ಡಿ ಸಿ ಅವ್ರದ್ದು ಅಧ್ಯಕ್ಷತೆಯಲ್ಲಿದೆ, ಅದು ಮಾಡಿಕೊಂಡು ಅಲ್ಲಿಂದ ಹೆಡ್ ಆಫೀಸ್ ಪರ್ಮಿಷನ್ ತಗೋ
ಅಲ್ಲಪ್ಪ? ಈಗ ನೀವು ಕುದೂರು ತಿಪ್ಸಂದ್ರದಲ್ಲಿ ಒಂದು ಮಾಡಿದ್ರೆ ಅಲ್ಲಿ ಸ್ಟೋರ್ ಮಾಡ್ಕೊಳ್ಳೋಕೆ ಜಾಗ ಬೇಕಲ್ಲ,
ಅಲ್ಲ ಸರ್, ಈ ಪಾಯಿಂಟ್ ಓಪನ್ ಮಾಡಿ
ಇಲ್ಲ ಸರ್, ರಿಜಿಸ್ಟ್ರೇಷನ್ಗೆ ಅಷ್ಟೇ ಸರ್ ಮಾಡೋದು ಅಷ್ಟೇ ಸರ್.
ರಿಜಿಸ್ಟ್ರೇಷನ್ ಅಷ್ಟೇನಾ? ಮತ್ತೆ ಕುದೂರು ತಿಪ್ಸಂದ್ರದಲ್ಲಿ ಮಾಡಿ ಒಂದು, ಯಾಕೆ ಮಾಡಬಾರ್ದು?
ಮಾಡೋಣ ಸರ್, ಆಯ್ತು ಸರ್, ಮಾಡೋಣ.
ಇಲ್ಲೊಂದು ತೆಗೆದಲ್ಲ
ಅವೆರಡು ಅವು ಅಲ್ಲಿ ಮಾಡಿ ಇನ್ನು ಈ ಭಾಗದಲ್ಲೆಲ್ಲ ಇಲ್ಲಿ ಮಾಡ್ಕೊಂತಾರೆ.
ಸರಿ ಸರ್,
ಸೋಲೂರು ಕುದೂರು ತಿಪ್ಸಂದ್ರ ಸೇರಿ ಕುದೂರಲ್ಲಿ ಮಾಡಿದ್ರೆ ನಾವು ರಿಜಿಸ್ಟ್ರೇಷನ್ಗೆ ತಗೊಳ್ಳಿ.
ಆಯ್ತು ಸರ್.
ಡಿ ಸಿ ಅವ್ರಿಗೆ ಫೋನ್ ತಗೊಳ್ಳಿ.
ಲೋಕೇಶ್.
ಇನ್ನೇನು ಸ ಪತ್ರಕರ್ತರು ಹೇಳ್ಬೇಕು ಈಗ ಏನು ಸಮಸ್ಯೆ ಐತೆ ಇಲ್ಲಿ, ಏನೈತೆ, ಏನು ಮಾಡಬೇಕು, ನಮ್ಮಿಂದ ಏನಾಗಬೇಕು ನಿಮ್ಗೆ? ಯಾಕಂದ್ರೆ ಜನಗಳ ಟಚ್ ಇರ್ತಾರೆ, ಜನ ಹೇಳ್ತಾರೆ ನಿಮ್ಗೆ ಏನು ಮಾಡಬೇಕು ಅಂತ.
ಸರ್, ಈಗ ವಯಸ್ಸಾದವರು ಅಲ್ಲಿಂದ ಬರೋದಕ್ಕಾಗಲ್ಲ, ಅವ್ರಿಗೆ ಪ್ರತ್ಯೇಕವಾಗಿ ಏನಾದ್ರು.
ಈಗ ನೋಡಿ, ಹಿಂದೆ ಎಲ್ಲ ಮಿಸ್ಯೂಸ್ ಆಗಿದೆ.
ಸರ್, ಸಾಹೇಬ್ರು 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 ಮಾತಾಡ್ತಾರೆ.
ಮಿಸ್ಯೂಸ್ ಆಗಿರೋದ್ರಿಂದ ಅದನ್ನ ಮಾಡಿರೋದು, ಹೆಬ್ಬೆಟ್ ಮಾಡಿರೋದು ಮಿಸ್ಯೂಸ್ ಆಗಿದೆ ಅಂತ.
ಡಿ ಸಿ ಸಾಹೇಬ್, ಡಿ ಸಿ ಸಾಹೇಬ್ರಲ್ಲ.
ಸಾಹೇಬ್ರ ನಮಸ್ಕಾರ. ಸಾಹೇಬ್ರ, ಏನಿಲ್ಲ, ಈ ಇದಕ್ಕೆ ಬಂದಿದ್ದೀನಿ, ರಾಗಿ ಖರೀದಿ ಕೇಂದ್ರ. ಈಗ ಇಲ್ಲಿ ನೆಲಮಂಗ್ಲದಲ್ಲಿ ಎರಡ್ ಮೂರ್ ಪಾಯಿಂಟ್ ಮಾಡವ್ರೆ, ಬರೀ ನಮ್ಮಲ್ಲಿ ಮಾತ್ರ ಬರೀ ಒಂದೇ ಒಂದು ಪಾಯಿಂಟ್ ಐತೆ. ಅದಕ್ಕೆ ನಾನು ಇಲ್ಲಿ ನಿಮ್ಮ ಡಿ ಇವ್ರು ಬಂದವ್ರೆ ಡಿಸ್ಟ್ರಿಕ್ಟ್ ಆಫೀಸರು, ಅವ್ರಿಗೆ ಹೇಳ್ತಾ ಇದ್ದೀನಿ, ಕುದೂರು ತಿಪ್ಸಂದ್ರ ಸೋಲೂರು ಸೇರಿ ಕುದೂರಲ್ಲಿ ಒಂದು ಪಾಯಿಂಟ್ ಮಾಡಿ ನೋಂದಣಿ ಮಾಡ್ಕೊಳಕ್ಕೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಡಿ ಸಿ ಸಾಹೇಬ್ರಿಗೆ ಇದು ಮಾಡ್ಬೇಕು ಅಂದ್ರು. If you permi if you permit ಅವನು ಅವ್ರ ಕೈ ಕೊಡ್ತೀನಿ ನಾನು, ಒಂಚೂರು ಮಾತಾಡ್ಬೋದಾ ಅಂತ. ಹಾಂ, ಪ್ಲೀಸ್ ಅದೊಂಚೂರು ಶುರು ಮಾಡಿಸ್ಬಿಡಿ ಗುರುಗಳೇ, ದಯಮಾಡಿ. ಓಕೆ ಓಕೆ ಸರ್. ನೋಡ್ರಿ, ಏನು ಸ್ಟಾಫ್ ಬೇಕು ನಿಮಗೆ?
ಅಲ್ಲ ಸರ್, ಇರೋ ಇರೋದು ಇರೋದ್ರಿಂದ ಒಬ್ಬರು ಅಲ್ಲಿ ಹಾಕ್ತೀವಿ ನಾವು.
ಅದೇ ಆಪ್ರೇಟರ್ಗಳನ್ನೆಲ್ಲ ಹಾಕ್ತೀವಿ ಸರ್ ಅಷ್ಟೇ.
ಆಯ್ತಪ್ಪ, ನಿಮ್ಮ ವಿ ಎಗಳನ್ನ ಇವ್ರನ್ನ ಅಸಿಸ್ಟೆನ್ಸ್ ತಗೊಳ್ಳಿ, ಒಂದು ತಿಂಗಳಲ್ವಾ ಕೆಲಸ, ಬೇರೆಯವ್ರನ್ನೆಲ್ಲ ತಗೊಳ್ಳಿ, ಮಾಡಿ ಅದನ್ನು.
ಒಂದು ತಿಂಗಳ ಸರ್, ಇಲ್ಲಿ ಇರೋದನ್ನ ಅಲ್ಲಿ ಶಿಫ್ಟ್ ಮಾಡಿದ್ರೆ ಬಂದಿದ್ದೀವಿ, ಅಲ್ಲಿ ಇರೋದು ನಮ್ಮ
ಈಗ ಅಲ್ಲೊಂದು ಮಾಡಿ.
ಸರಿ ಸರ್, ಮಾಡಿ.
ಈಗ ಕುದೂರು ಸೋಲೂರು ತಿಪ್ಸಂದ್ರದವರು ಅಲ್ಲಿ ಮಾಡ್ಕೊಳ್ಳಿ.
ಸರಿ ಸರ್.
ಈಗ ಕುದೂರ್ನಲ್ಲಿ ಮಾಡಿ, ತಿಪ್ಸಂದ್ರ ಸೋಲೂರು ಕುದೂರು ಅವರೆಲ್ಲ ಅಲ್ಲಿ ಅಲ್ಲಿ ಹೋಗ್ತಾರೆ, ಹತ್ರ ಆಯ್ತದೆ ಅಲ್ಲಿಗೆ.
ಕುದುರಲ್ಲ ಸರ್? ಸರಿ
ನೀವು ಇಲ್ಲಿ ಇವ್ರಿಗೆ ಇಲ್ಲ ಆಗ್ತದೆ.
ಸರಿ ಸರ್, ಆಯ್ತು.
ಹ್ಯಾಂಡ್ ಪೋಸ್ಟಲ್ಲಿ ಮಾಡಿದ್ರೆ ಒಳ್ಳೇದಾಗ್ಬೋದೇನೋ, ಬರೋರು ಹ್ಯಾಂಡ್ ಪೋಸ್ಟಲ್ಲಿ ಮಾಡಿದ್ರೆ
ಇಲ್ಲ ಸರ್,
ಹ್ಞೂ ಆಯ್ತು ಸರ್, ಮಾಡೋಣ
ಅನುಕೂಲ ಆಯ್ತದೆ.
ಅಲ್ಲಿ ಯಾರು ಗೌರ್ಮೆಂಟ್ ಇಲ್ಲ ಸೋಲೂರಲ್ಲಿ ಮಾಡ್ಬೇಕು, ಇಲ್ಲಾಂದ್ರೆ ಕುದೂರಲ್ಲೇ ಮಾಡ್ಬೇಕು.
ಸರ್.
ಕುದೂರಲ್ಲಿ ಮಾಡಲಿ, ತೊಂದರೆ ಇಲ್ಲ, ಕುದೂರಲ್ಲಿ ಮಾಡಿ.
ಕುದೂರು ಮಾಡ್ತೀವಿ.
ನಾಡು ಕಚೇರಿ ಯಾವ್ದಾದ್ರು ಇದ್ದರೆ ನಾನು ವಿಚಾರಿಸ್ತೀನಿ ಸರ್.
ನಾಡು ಕಚೇರಿ ಇದೆ, ನಮ್ಮ ಕುದೂರು ನಾಡು ಕಚೇರಿ ಮಾಡೋದು.
ನಾಡು ಕಚೇರಿ ಇದ್ದರೆ ಅದರಲ್ಲಿ ಒಂದು ಕೌಂಟ್ರ್ ಹಾಕ್ಸ್ಬಿಟ್ಟು ಮಾಡಿಸ್ತೀನಿ ಸರ್. ಪ್ರಿಂಟೇನಿರಲ್ಲ ಅವಾಗ, ಈಸಿಯಾಗಿ ಹೋಗ್ಬೋದು ಸರ್.
ಈಗ ನನಗೆ ಯಾವತ್ತು ಓಪನ್ ಮಾಡ್ತೀರ ಅಲ್ಲಿ?
ನಾಳೆ ಮಾಡಿ.
ಒಂದು ಎರಡು ಮೂರು ಸಲ ಮಾಡಿಸ್ತೀನಿ ಸರ್.
ಯಾವಾಗ? ಸೋಮವಾರದ ಶುರು ಮಾಡಿ.
ಸರಿ ಸರ್, ಆಯ್ತು.
ಸರ್, ನೋಂದಣಿ ನೋಂದಣಿ ಆದಮೇಲೆ ಸರ್, ರಾಗಿ ಖರೀದಿ ಮಾಡ್ತಾರಲ್ಲ ಜನಗಳು ಎಲ್ಲ ಸುಮಾರು ಜನ ಬಂದ್ಬಿಡ್ತಾರೆ.
ಹೋಗ್ಬೋದಾ?
ಅವಾಗ ಒಂದು ಅಲ್ಲಿ ತಗೊಳ್ಳೋರು ಮಾತ್ರ ಒಂದು ಹತ್ತು ಜನ ಇಪ್ಪತ್ತು ಜನ ತೂಕ ಹಾಕಿ ಚೀಲ ಎಲ್ಲ ಚೆಕ್ ಮಾಡಿ ಮಾಡೋದು. ಕ್ಯೂಗಟ್ಟಲೆ ನಿಂತು ಬಿಡ್ತಾರೆ ಇದರಲ್ಲಿ ಟ್ರ್ಯಾಕ್ಟ್ರಲ್ಲಿ. ಮೂರು ದಿನ ನಾಲ್ಕು ದಿನ ಆದ್ರೂ ರೈತರು ಅವ್ರದ್ದು ಇದೇ ಆಗಲ್ಲ.
ಇಲ್ಲ ಸರ್, ಲಾಸ್ಟ್.
ಎವ್ರಿ ಡೇ ಒಂದು ವಿಸಿಟ್ ಮಾಡಿ ಇಲ್ಲಿ, ಒಂದು ಇಷ್ಟು ಇಷ್ಟು ಗಂಟೆಗೆ ಅಂತ ಇವರೆಲ್ಲ ಪೇಪರ್ನವ್ರು ಬರ್ತಾರೆ.
ಅದೊಂದು ಆದ್ಮೇಲೆ ಸರ್. ಬನ್ನಿ.
ಏನಾದ್ರು ಸಮಸ್ಯೆ ಇದ್ರೆ ನಿಮ್ಮ ಹತ್ರ ಶೇರ್ ಮಾಡ್ತಾರೆ, ಅದು ನನ್ನ ಹತ್ರ ನೀವು ಶೇರ್ ಮಾಡಿ ಏನಿದೆ ಸಮಸ್ಯೆ ಬಗೆಹರಿಸೋಣ.
ಆಯ್ತು.
ಸರಿ ಸರ್.